ಬೆರೆತು ಬೀಸುವ ತಂಪು ಗಾಳಿ, ಒಂದೇ ಸಮನೆ ಹರಿಯುವ ಮಳೆ, ಇವುಗಳ ನಡುವೆ ನಡುವೆ ತನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡುವ, ಗದ್ದೆ ಕಾಯುವ ಪ್ರತಿಯೊಬ್ಬ ರೈತ ಹೀಗೆ ಎಷ್ಟೇ ಕೆಲಸ ಮಾಡಿದ್ದರೂ ಆಯಾಸವಾಗದೆ ಮನಸ್ಸಿನ ಪಂಜರದಲ್ಲಿ ಅವಿತು ಕುಳಿತು ಕುಳಿತ ಭಾವನೆಗಳು ಕೊಳೆಸುವಂತಹ ಪರಿಸರ. ಇಂತಹ ಸುಂದರ ಪ್ರಕೃತಿಯ ನಡುವೆ ಸಾಂಪ್ರದಾಯಿಕ ಮನೆ. ಇಲ್ಲಿ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅತ್ತೆ, ಮಾವ, ಅಣ್ಣ, ಅತ್ತಿಗೆ, ಅಕ್ಕ, ತಮ್ಮ ಹೀಗೆ ಒಗ್ಗಟ್ಟಿನ ಸಂಬಂಧಗಳು. ಹಳ್ಳಿ ಜೀವನದ ಇನ್ನೊಂದು ವಿಶೇಷತೆ ಹಳ್ಳಿಗಳಲ್ಲಿ ಸೌಲಭ್ಯಗಳ ಕೊರತೆ ಇರುವ ಇರುವುದರಿಂದ ಹೆಚ್ಚು ಶ್ರಮಿಕ ಜೀವನ ನಡೆಸುವುದ ನಡೆಸುವುದು ಅನಿವಾರ್ಯವಾಗಿರುತ್ತದೆ. ಇದರಿಂದ ಉತ್ತಮ ಆರೋಗ್ಯವು ದೊರೆಯುತ್ತದೆ. ಹಬ್ಬ ಹರಿದಿನಗಳನ್ನು ಸರಳತೆಯಿಂದ ವಿಶೇಷವಾಗಿ ಆಚರಿಸುವ ರೂಢಿ ಇಂದಿಗೂ ಜೀವಂತವಿದೆ. ಮನೆ ಮುಂದೆ ರಂಗೋಲಿಗಳು, ದೇವರನ್ನು ತಾವು ಬೆಳೆಸಿದ ಹೂಗಳಿಂದ ಅಲಂಕಾರ, ಬಾಗಿಲಲ್ಲಿ ತೋರಣಗಳು ಈಗಲೂ ಆರಾಧಿಸುತ್ತವೆ. ಜಾನಪದ ಹಾಡುಗಳು ತಮ್ಮ ನಿತ್ಯ ಶ್ರಮ ಜೀವನ ಸಾಗಿಸಲು ಆಧಾರಗಳು. ಹಾಗೆಯೇ ಜನಪದ ಕ್ರೀಡೆಗಳು, ಕುಂಟೆಬಿಲ್ಲೆ, ಚಿನ್ನಿದಾಂಡು, ಲಗೋರಿ, ಮರಕೋತಿ ಆಟಗಳನ್ನು ಆಡುವ ಮಕ್ಕಳು ಖುಷಿ ಮಾತಿಗೆ ನಿಲುಕದ್ದು.
ನಾ ಈ ಕಡೆ ಬಂದು ನಿಂತ್ಕೊಂಡ ಚೆನ್ನಾಗೈತೆ.
ಹಳ್ಳಿಗಳಲ್ಲಿ ಆಸ್ಪತ್ರೆಗಳು ಕೊರತೆಯಿಂದ ಇರುವುದು ಇರುವುದರಿಂದ ಮನೆ ಔಷಧಿ ಪ್ರಯೋಗ ಹೆಚ್ಚು ಮಾಡುತ್ತಾರೆ. ಗದ್ದೆ ತೋಟಗಳಲ್ಲಿ ಮೈ ಬಗ್ಗಿಸಿ ದುಡಿದು ಬೆವರು ಹರಿಸಿ ಕೆಸರು ಮ ಮೆತ್ತಿಕೊಂಡಾಗ ಆರೋಗ್ಯ ಸುಧಾರಿಸುತ್ತದೆ. ಹಳ್ಳಿಗಳಲ್ಲಿ ಮನೆಯವರೆಲ್ಲರೂ ಸೇರಿ ದುಡಿಯುವ, ಸಮಯ ಕಳೆಯುವ ಅವಕಾಶ ಹೆಚ್ಚು. ಶಿಕ್ಷಣ ಕೊರತೆ ಇದ್ದರೂ ಮಾನವೀಯತೆ ಹೆಚ್ಚು. ಪರಸ್ಪರ ಸಹಕಾರ, ಸಮಾರಂಭಗಳಲ್ಲಿ ಒಟ್ಟು ಸೇರುವಿಕೆ, ಜನರ ಜೊತೆಗಿನ ಬಾಂಧವ್ಯ ಹೆಚ್ಚಲು ಸಹಕಾರ. ಒಂದು ಗಾದೆ ಇದೆ, ಹಳ್ಳಿಯಿಂದ ದಿಲ್ಲಿಯವರೆಗೆ ಅಂತ.
ಎರಡೂವರೆ ನಿಮಿಷ,
ಆದರೆ ಇದು ಕೆಲವರಿಗೆ ಗೊತ್ತಿಲ್ಲದ ವಿಷಯವಾಗಿದೆ. ಇದು ನನ್ನ ಅನಿಸಿಕೆ.
ಎರಡು ನಿಮಿಷ ಇವಳೇ ಜಾಸ್ತಿ.
ಇಲ್ಲಿ ವಾಸಿಸುವ ಜನರ ಮನೆ ಮುಂದೆ ಸುಂದರವಾದ ಅಂಗಳ. ಆ ಅಂಗಳಕ್ಕೆ ಸಗಣಿ ಸಾರಿಸಿ ಅದರ ಮುಂದೆ ರಂಗೋಲಿ, ಇದು ಮನೆಯ ಸೊಬಗನ್ನು ಹೆಚ್ಚು ಮಾಡಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಲಗೋರಿ, ಗಾಜಿನ ಬಳೆ, ಮರಕೋತಿ ಆಟ, ಕಣ್ಣಾಮುಚ್ಚಾಲೆ, ಸೊಪ್ಪು ಆಟ ಇಂತಹ ಹಲವಾರು ಕ್ರೀಡೆಗಳ ಕ ಕರಗಳೊಂದಿಗೆ ಖುಷಿಯ ವಾತಾವರಣ ಸೃಷ್ಟಿ ಮಾಡಿದೆ.
ಮ್ಯಾಮ್, ಇನ್ನೊಂದು ಪೇಜ್ ಐತೆ.
ಇನ್ನೊಂದು ವಿಷಯ ವಿಶೇಷ ಎಂದರೆ ಕಟ್ಟೆ ಇದು ಗ್ರಾಮೀಣ ಪ್ರದೇಶದಲ್ಲಿ ಬದುಕುವ ಜನರ ವಿಶೇಷ.
ಮ್ಯಾಮ್, ಸ್ವಲ್ಪ.
ಐವತ್ತು ವರ್ಷದಿಂದ ಹಿಡಿದು ಎಂಬತ್ತೈದು ವರ್ಷದವರೆಗಿನ ಆ ಕಟ್ಟೆಯ ಮೇಲೆ ಕುಳಿತು ಮಾತಾಡಿ ಹೊರ ಹರಟೆ ಹೊಡೆದು ವಿಷಯಗಳ ಬಗ್ಗೆ ಚರ್ಚೆ ಮಾಡುತ್ತಾರೆ. ಅದು ಅವರ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತದೆ. ಮಹಿಳೆಯರು ಧಾರಾವಾಹಿ ನೋಡುವುದರಲ್ಲಿಯೇ ಮುಳುಗಿ ಹೋಗಿರುತ್ತಾರೆ. ತಲೆ ಕೆಡಿಸುವ ಒಗ್ಗಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಬದುಕುತ್ತಾರೆ.
ದನನೇ ಮಾತಾಡು ಹೆಂಗ್ ಮಾತಾಡಿದ್ರು ದೀಪಿಕಾ ಮ್ಯಾಮು
ಜನರಿಗೆ ದೇವರ ಮೇಲೆ ತುಂಬ ಭಕ್ತಿ, ರೂಢಿ ಸಂಪ್ರದಾಯ ಬಗ್ಗೆ ಹೆಚ್ಚು ನಂಬಿಕೆ. ಉಪಸಂಹಾರ: ಹಳ್ಳಿ ಜೀವನವು ಪರಸ ಪರಿಸರವನ್ನೇ ಉಸಿರಾಗಿಸಿ ಬದುಕುವ ಪರಿ ಪವಿತ್ರ ಹಾದಿ. ಎಷ್ಟೇ ಅಂಕವ ಅಂಕ ಅಂಕುಡೊಂಕಾಗಿ ಕಠಿಣವಾಗಿದ್ದರೂ ಅದನ್ನು ಮೆಟ್ಟಿ ಮುಂದೆ ಸಾಗಲು ಗಟ್ಟಿ ದೇಹದೊಂದಿಗೆ ಇದಕ್ಕೆ ಒಪ್ಪಿಕೊಂಡ ದೃಢ ನಿರ್ಧಾರವು ಗುಂಡಿಗೆ ಬೇಕು.
ಮೂರು ಮುಖ ನಿಮಿಷ ಕಣಲೇ.
ದುರಾಸೆಗಳು ಹೆದರಿ ಹಾರದೆ ವಾಸ್ತವದ ಚಿಂತನೆಗೆ ಪೂರಕವಾಗಿದ್ದರೂ ತಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ.
ಬರೀದೆ. ಕಣ್ಣು.
Very nice.